ನಮಸ್ಕಾರ ಸ್ನೇಹಿತರೆ, ಫ್ರಮ್ ಝೀರೋ ಟು ಇನ್ಫಿನಿಟಿಗೆ ಆತ್ಮೀಯ ಸ್ವಾಗತ. ಇಲ್ಲಿಯವರೆಗೆ ನಾವು ಅಸ್ತಿತ್ವದ ಒಂದು ಭವ್ಯವಾದ ಪ್ರಯಾಣ ಮಾಡಿದ್ದೇವೆ. ನಾವು ಬ್ರಹ್ಮಾಂಡದ ಅನಂತ ಜಾಲ, ಸಸ್ಯಲೋಕದ ರಹಸ್ಯಗಳು ಮತ್ತು ಜೀವದ ಮೂಲವನ್ನು ಅರಿತಿದ್ದೇವೆ. ಈ ಮಹಾಯಾನದ ಮೂಲಕ ನಾವು ಒಂದು ಮೂಲಭೂತ ಸತ್ಯವನ್ನು ಕಂಡಿದ್ದೇವೆ: ನಮ್ಮೊಳಗಿನ ಶಕ್ತಿ ಹೊರಗಿನ ಬ್ರಹ್ಮಾಂಡದಷ್ಟೇ ಅನಂತ. ಇಂದು ನಮ್ಮ ಮನಸ್ಸಿನ ಬಗ್ಗೆ ಮಾತನಾಡೋಣ. ವಿಶೇಷವಾಗಿ ನಮ್ಮ ಪ್ರಜ್ಞೆ ಮತ್ತು ಸುಪ್ತಪ್ರಜ್ಞೆಯ ಈ ರಹಸ್ಯ ಸಂಬಂಧವನ್ನು ಸರಳವಾಗಿ ಮತ್ತು ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋಣ. ಹಾಗೂ ಪೋಷಕರು ಮಕ್ಕಳ ಸುಪ್ತಪ್ರಜ್ಞೆಯನ್ನು ಹೇಗೆ ರೂಪಿಸಬೇಕು, ವಯಸ್ಕರಾದ ನಾವು ನಮ್ಮ ಹಳೆಯ ತಪ್ಪು ನಂಬಿಕೆಗಳನ್ನು ಹೇಗೆ ತಿದ್ದಿಕೊಳ್ಳಬೇಕು, ಇವುಗಳನ್ನು ಸ್ವಲ್ಪ ಆಳವಾಗಿ ನೋಡೋಣ. ಬನ್ನಿ, ದೊಡ್ಡ ವಿಶ್ವದಿಂದ ನಮ್ಮೊಳಗಿನ ಚಿಕ್ಕ ವಿಶ್ವಕ್ಕೆ ಪ್ರಯಾಣ ಮಾಡೋಣ. ಅಧ್ಯಾಯ ಒಂದು: ಪ್ರಜ್ಞೆ ಮತ್ತು ಸುಪ್ತಪ್ರಜ್ಞೆ. ನಮ್ಮ ಮನಸ್ಸನ್ನು ನೀವು ಒಂದು ಹಿಮಗಡ್ಡೆಗೆ ಹೋಲಿಸಬಹುದು. ಹಿಮಗಡ್ಡೆಯ ಹೆಚ್ಚಿನ ಭಾಗ ನೀರಿನೊಳಗೆ ಮುಳುಗಿರುತ್ತದೆ. ಹಾಗೆಯೇ ನಮ್ಮ ಮನಸ್ಸಿನ ಹೆಚ್ಚಿನ ಶಕ್ತಿ ಮತ್ತು ಸಾಮರ್ಥ್ಯ ಸುಪ್ತಪ್ರಜ್ಞೆಯ ರೂಪದಲ್ಲಿ ಅಡಗಿದೆ. ಪ್ರಜ್ಞೆ ಅಥವಾ conscious mind ಎಂದರೆ ತರ್ಕ, ವಿಶ್ಲೇಷಣೆ ಮತ್ತು ಇಚ್ಛಾಶಕ್ತಿಗೆ ಪ್ರಧಾನವಾದ ನಮ್ಮ ಮನಸ್ಸಿನ ಮೇಲ್ಮೈ, ಸರ್ಫೇಸ್ ಭಾಗ. ನೀವು ಈಗ ಈ ಮಾತುಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಜ್ಞೆಯನ್ನು ಬಳಸುತ್ತಿದ್ದೀರಿ. ಆದರೆ ನಿಮ್ಮ ಮೆದುಳಿಗೆ ಬರುವ ಅಗಾಧ ಮಾಹಿತಿಯಲ್ಲಿ ಪ್ರಜ್ಞೆ ಕೇವಲ ಸಣ್ಣ ತುಣುಕನ್ನು ಮಾತ್ರ ನಿರ್ವಹಿಸುತ್ತದೆ. ಇದು ಸೀಮಿತ ಸಿಪಿಯು ಪ್ರೊಸೆಸರ್ ಇದ್ದಂತೆ. ಮತ್ತೊಂದೆಡೆ ಸುಪ್ತಪ್ರಜ್ಞೆ ಅಥವಾ subconscious mind ಸುಮಾರು ತೊಂಬತ್ತು ಪ್ರತಿಶತ ಕೆಲಸಗಳನ್ನು ನಮಗೆ ಅರಿಯದೆ ಮಾಡುತ್ತದೆ. ನಮ್ಮ ಅಭ್ಯಾಸಗಳು, ಆಳವಾದ ನಂಬಿಕೆಗಳು, ಭಾವನಾತ್ಮಕ ನೆನಪುಗಳು ಮತ್ತು ನಮ್ಮ ದೇಹದ ಸ್ವಯಂಚಾಲಿತ ಕಾರ್ಯಗಳೆಲ್ಲವೂ ಇಲ್ಲಿಯೇ ದಾಖಲಾಗಿವೆ. ಸುಪ್ತಪ್ರಜ್ಞೆ ಯಾವಾಗಲೂ ಕೆಲಸದಲ್ಲೇ ಇರುತ್ತದೆ. ನಾವು ಅದನ್ನು ಗಮನಿಸದಿದ್ದರೂ ಅದು ನಮ್ಮನ್ನು ನಡೆಸುತ್ತದೆ. ಇದು ಕೇವಲ ಜೈವಿಕ ಸ್ಮರಣೆ ಅಲ್ಲ. ಇದು ವಿಕಾಸದ ಕೋಟ್ಯಂತರ ವರ್ಷಗಳ ಅನುಭವ, ಮಾನವಕೋಟಿಯ ಆಳವಾದ ಜ್ಞಾನ. ಹಾಗೂ ವೈಜ್ಞಾನಿಕ ಚರ್ಚೆಗಳಲ್ಲಿ ಹೇಳುವಂತೆ, ಈ ಸುಪ್ತ ಮನಸ್ಸು ವಿಶ್ವದಲ್ಲಿ ಹರಡುವ ಮಾಹಿತಿಯ ಜಾಲದೊಂದಿಗೆ ಸೂಕ್ಷ್ಮವಾಗಿ ಸಂಪರ್ಕ ಹೊಂದಿರಬಹುದು. ಇದು metaphysical ಇಂಟರ್ಪ್ರಿಟೇಷನ್, ಆದರೆ ಬಹಳ ವಿಜ್ಞಾನಿಗಳು ಇದನ್ನು ಪರಿಶೀಲಿಸುತ್ತಿದ್ದಾರೆ. ಅಧ್ಯಾಯ ಎರಡು: ಮಕ್ಕಳ ಸುಪ್ತಪ್ರಜ್ಞೆ. ಮಕ್ಕಳ ಮನಸ್ಸು ಸುಮಾರು ಏಳು ವಯಸ್ಸಿನವರೆಗೆ hypnotic learning ಸ್ಟೇಟ್ನಲ್ಲಿ ಇರುತ್ತದೆ. ಅಂದರೆ ಅದು ನೋಡುವುದು, ಕೇಳುವುದು, ಅನುಭವಿಸುವುದೆಲ್ಲ ನೇರವಾಗಿ ಸುಪ್ತಪ್ರಜ್ಞೆಯಲ್ಲಿ ದಾಖಲಾಗುತ್ತದೆ. ಈ ಸ್ಥಿತಿಯಲ್ಲಿ ಯಾವುದೇ ವಿಶ್ಲೇಷಣೆ ಇಲ್ಲದೆ, ಪ್ರಶ್ನೆ ಇಲ್ಲದೆ ಮಾಹಿತಿಯು ಮಕ್ಕಳ ಮನಸ್ಸಿನಲ್ಲಿ ದಾಖಲಾಗುತ್ತದೆ. ಆದ್ದರಿಂದ ಈ ವಯಸ್ಸಿನಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರ ತುಂಬುವುದು ಅತ್ಯಂತ ಅವಶ್ಯಕ. ಪೋಷಕರೇ, ನಿಮ್ಮ ಮಗುವಿನ ಸುಪ್ತಪ್ರಜ್ಞೆ ಹೊಸದಾಗಿ ಇನ್ಸ್ಟಾಲ್ ಮಾಡುತ್ತಿರುವ ಪವರ್ಫುಲ್ ಆಪರೇಟಿಂಗ್ ಸಿಸ್ಟಮ್ ಹಾಗೆ. ಆದರೆ ನಾವು ಅಜಾಗರೂಕತೆಯಿಂದ ಮಾಡುವ ಕೆಲವು ತಪ್ಪುಗಳು ಜೀವನಪೂರ್ತಿ ಮಕ್ಕಳ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿಯುವಂತೆ ಆಗಬಹುದು.
ಯಾಕೆ ಯಾವಾಗಲೂ ಹೀಗೆ ತಪ್ಪು ಮಾಡ್ತೀಯ ಎಂದು ಮಕ್ಕಳನ್ನು ಪ್ರಶ್ನಿಸುತ್ತಿದ್ದರೆ, ಸುಪ್ತಪ್ರಜ್ಞೆ ನಾನು ತಪ್ಪು ಎಂದು ದಾಖಲೆ ಮಾಡುತ್ತದೆ. ಬೇರೆಯವರೊಂದಿಗೆ ಹೋಲಿಸಿದರೆ ನಾನು ಅನರ್ಹ ಎಂಬ ನಂಬಿಕೆ ಬೆಳೆಸುತ್ತದೆ. ಮಗುವಿನ ಭಾವನೆಗಳನ್ನು ತಡೆದರೆ ನನ್ನ ಭಾವನೆಗಳು ತಪ್ಪು ಎಂದು ಮೆದುಳು ನಂಬುತ್ತದೆ. ಪೋಷಕರೇ, ಮಕ್ಕಳಿಗೆ ನಿಮ್ಮ ಮಾತುಗಳಿಗಿಂತ ನಮ್ಮ ಪ್ರತಿಕ್ರಿಯೆಗಳು, ನಮ್ಮ ಮುಖಭಾವ, ನಮ್ಮ ಮೌನವೇ ಹೆಚ್ಚು ನೆನಪಿಡುವಂತೆ ಮಾಡುತ್ತದೆ. ಮಗುವಿನ ಮೂಲಭೂತ ಸುಪ್ತಪ್ರಜ್ಞೆಯ ಅಗತ್ಯವೆಂದರೆ ನಾನು ಪ್ರೀತಿಸಲ್ಪಟ್ಟಿದ್ದೇನೆ ಮತ್ತು ನಾನು ಸುರಕ್ಷಿತ ಎಂಬ ನಂಬಿಕೆ. ಈ ನಂಬಿಕೆ ಬಲವಾದರೆ ಮಗು ಯಾವುದೇ ಸವಾಲನ್ನು ಧೈರ್ಯದಿಂದ ಎದುರಿಸುತ್ತದೆ. ಅವರ ಪ್ರಯತ್ನವನ್ನು ಶ್ಲಾಘಿಸಿ. ನೀನು ಬುದ್ಧಿವಂತ ಎಂದು ಹೇಳುವ ಬದಲು ನೀನು ಅತ್ಯುತ್ತಮ ಪ್ರಯತ್ನ ಮಾಡುತ್ತಿದ್ದೀಯ ಎಂದು ಹೇಳಿ. ಇದು ಅವರ ಮೆದುಳಿನಲ್ಲಿ ಗ್ರೋತ್ mindset ಅನ್ನು ನಿರ್ಮಿಸುತ್ತದೆ. ಮಗುವಿನ ಕಲ್ಪನಾ ಶಕ್ತಿಯೇ ಅವರ ಸೂಪರ್ ಪವರ್. ಅವರ ಪ್ರಶ್ನೆಗಳಿಗೆ ಅವಕಾಶ ಕೊಡಿ. ರಾತ್ರಿಯ ಮಲಗುವ ಸಮಯದಲ್ಲಿ ಅವರ ಮನಸ್ಸು ಹೆಚ್ಚು ರಿಸೆಪ್ಟಿವ್ ಆಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಧನಾತ್ಮಕ ಮಾತುಗಳು ನೇರವಾಗಿ ಅವರ ಸುಪ್ತ ಮನಸ್ಸಿನಲ್ಲಿ ಬರೆಯಲ್ಪಡುತ್ತವೆ. ಅಧ್ಯಾಯ ಮೂರು, ಸ್ವ ಬೆಳವಣಿಗೆ. ವಯಸ್ಕರಾದ ನಾವು ಕೂಡ ಬಾಲ್ಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಬರೆಯಲ್ಪಟ್ಟ ಅನೇಕ ಹಳೆಯ ನಂಬಿಕೆಗಳಾದ ನಾನು ಯಶಸ್ಸಿಗೆ ತಲುಪಲಾರೆ, ನನ್ನಿಂದ ಆಗುವುದಿಲ್ಲ, ನಾನು ಅದಕ್ಕೆ ಅರ್ಹನಲ್ಲ ಎಂಬುದನ್ನು ಹೊತ್ತುಕೊಂಡೇ ಬದುಕುತ್ತೇವೆ. ಇದರಿಂದ ಜೀವನದಲ್ಲಿ ಎಲ್ಲಾ ಕಳೆದುಕೊಂಡವರಂತೆ ಸೋತು ಬದುಕಿತ್ತೇವೆ. ಆದರೆ ಸತ್ಯವೇನೆಂದರೆ ಸುಪ್ತಪ್ರಜ್ಞೆಯು ಮರು ಬರೆಯಬಹುದಾದ programming ಆಗಿದೆ. ಆದರೆ ಅದನ್ನು ತರ್ಕದಿಂದ ಬದಲಾಯಿಸಲು ಸಾಧ್ಯವಿಲ್ಲ. ಭಾವನಾತ್ಮಕ ತೀವ್ರತೆ ಅದನ್ನು ಬದಲಾಯಿಸುತ್ತದೆ. ಹೊಸ ನಂಬಿಕೆಗಳನ್ನು ಪದೇ ಪದೇ ಹೇಳಿ. ನೀವು ಬಯಸಿದ ಜೀವನ ಈಗಾಗಲೇ ಸಂಭವಿಸಿದೆ ಎಂದು ಮಾನಸಿಕ ಅನುಭವವನ್ನು ಕೊಡಿ. ಧ್ಯಾನ, ಆಳವಾದ ವಿಶ್ರಾಂತಿ, ನಿದ್ರೆಯ ಮೊದಲು ಈ ಸಮಯದಲ್ಲಿ ಪ್ರಜ್ಞೆಯ ಫಿಲ್ಟರ್ ಬಲಹೀನವಾಗಿರುತ್ತದೆ. ಈ ಕ್ಷಣದಲ್ಲಿ ನೀವು ಹೇಳುವ ಆಫರ್ಮೇಶನ್ಗಳು ನೇರವಾಗಿ ನಮ್ಮ ಸುಪ್ತ ಮನಸ್ಸಿಗೆ ತಲುಪುತ್ತವೆ. ನಾವು ಹೇಳುವ ಪ್ರತಿಯೊಂದು ಮಾತನ್ನು ನಮ್ಮ ಮನಸ್ಸು ಒಂದು ಆದೇಶವಾಗಿ ಸ್ವೀಕರಿಸುತ್ತದೆ. ಆದ್ದರಿಂದ ನಾವು ಹೇಗೆ ನಮ್ಮ ಬಗ್ಗೆ ಯಾವ ನಂಬಿಕೆ ಹೊಂದಿರುತ್ತೇವೆಯೋ, ಹೇಗೆ ಮಾತನಾಡುತ್ತೇವೆಯೋ ಅದೇ ನಮ್ಮ ಭವಿಷ್ಯವಾಗುತ್ತದೆ. ಅಧ್ಯಾಯ ನಾಲ್ಕು, ಸುಪ್ತ ಪ್ರಜ್ಞೆ ಮತ್ತು ವಿಶ್ವಚೇತನದ ಸಂಪರ್ಕ. ತಾತ್ವಿಕರ ಪ್ರಕಾರ ನಮ್ಮ ಪ್ರಜ್ಞೆಯು ವಾಸ್ತವವನ್ನು ಸಂಸ್ಕರಿಸುವಾಗ ಸುಪ್ತ ಪ್ರಜ್ಞೆಯು ಕ್ವಾಂಟಮ್ ಜಾಲದೊಂದಿಗೆ ಸಂಪರ್ಕ ಸಾಧಿಸುತ್ತದೆ. ನಮ್ಮ ಮನಸ್ಸು ಬ್ರಹ್ಮಾಂಡದ ಆ ಅನಂತ ಸಾಧ್ಯತೆಗಳ ಸಮುದ್ರದಿಂದ ಮಾಹಿತಿಯನ್ನು ಸ್ವೀಕರಿಸುತ್ತದೆ. ನಮ್ಮ ಪ್ರಜ್ಞೆ ಸೀಮಿತ ವಾಸ್ತವವನ್ನು ಗ್ರಹಿಸಿದರೆ, ನಮ್ಮ ಸುಪ್ತ ಪ್ರಜ್ಞೆಯು ಎಲ್ಲಾ ಸಂಭವನೀಯ ವಾಸ್ತವಗಳನ್ನು ಗ್ರಹಿಸುತ್ತದೆ. ನಾವು ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಒಂದು ನಂಬಿಕೆಯನ್ನು ದೃಢವಾಗಿ ಸ್ಥಾಪಿಸಿದಾಗ, ನಾವು ಕ್ವಾಂಟಮ್ ಮಟ್ಟದಲ್ಲಿ ಬ್ರಹ್ಮಾಂಡದ ಶಕ್ತಿಯನ್ನು ಬಳಸಿ ಆ ನಿರ್ದಿಷ್ಟ ನಂಬಿಕೆಗೆ ಅನುಗುಣವಾದ ವಾಸ್ತವವನ್ನು ಆಕರ್ಷಿಸಲು ಪ್ರಾರಂಭಿಸುತ್ತೇವೆ. ಆದ್ದರಿಂದ ಮಕ್ಕಳ ಸುಪ್ತ ಪ್ರಜ್ಞೆಯಲ್ಲಿ ನೀನು ಸೀಮಿತನಲ್ಲ, ನೀನು ಅನಂತ ಶಕ್ತಿಯ ಸಂಪರ್ಕ ಎಂಬ ನಂಬಿಕೆಯನ್ನು ಬರೆಯುವುದು ಮತ್ತು ಅದನ್ನು ಹೆಚ್ಚಾಗುವಂತೆ ಪ್ರೋತ್ಸಾಹಿಸುವುದು ಮಕ್ಕಳ ಬೆಳವಣಿಗೆಗೆ ನಾವು ನೀಡಬಹುದಾದ ಅತಿದೊಡ್ಡ ಉಡುಗೊರೆ ಆಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ Like ಮಾಡಿ ಮತ್ತು ಬ್ರಹ್ಮಾಂಡದ ಈ ಅನಂತದಲ್ಲಿ ಪ್ರಯಾಣಿಸಲು from zero to infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ.